ನಾಯಿ ಶಾಪ ತಾಯಿ ಶಾಪ ಎರಡೂ ಒಂದೇ ಅಂತ ಆಗಾಗ ನನಗೆ ನನ್ನ ತಾಯಿ ಹೇಳ್ತಾ ಇರ್ತಾರೆ. ಅದು ಸತ್ಯ ಅನ್ನುವಂತಹದ್ದು ಇವತ್ತು ನನಗೆ ನನ್ನ ಸ್ವಂತ ಅನುಭವಕ್ಕೆ ಬಂತು. ಈಗ ನಾನು ಹೇಳುವಂತಹ ವಿಷಯಗಳನ್ನು ಕೇಳಿಸಿಕೊಳ್ಳುವಂಥವರು ಕೆಲವೊಂದಷ್ಟು ಜನ ಮೂಢನಂಬಿಕೆ ಅನ್ಕೋಬೋದು, ಇನ್ನು ಕೆಲವೊಂದಷ್ಟು ಜನ ತಮಾಷೆಯಾಗಿ ತೆಗೆದುಕೊಂಡು ನಗಲಬಹುದು. ಇವತ್ತು ಹೀಗೆ ವಿಡಿಯೋ ಮಾಡ್ತಾ ಇರುವಾಗ ಒಂದು ರಿಚ್ ಫ್ಯಾಮಿಲಿ ಕಾರು ಇಲ್ಲಿಗೆ ಬಂತು. ಆ ಕಾರ್ ಬಂದಾಗ ನಾನು ನನ್ನ ವಿಡಿಯೋ ಮಾಡ್ತಾ ಇರೋದನ್ನು ಸ್ಟಾಪ್ ಮಾಡಿಬಿಟ್ಟೆ. ನನಗೊಂದು ರೀತಿಯಾದಂತಹ ಮುಜುಗರ ಮೊದಲಿನಿಂದ. ನಾನು ವಿಡಿಯೋ ಸ್ಟಾಪ್ ಮಾಡಿ ನಮ್ಮ ಸೆಕ್ಯೂರಿಟಿ ರೂಮ್ ಹತ್ರ ಬಂದೆ. ಆ ಕಾರಿನಲ್ಲಿ ಇದ್ದಂಥವರೆಲ್ಲ ಕೆಳಗಡೆ ಇಳಿದು ತಾವು ತಂದಿದ್ದಂತಹ ಎಲ್ಲ ಊಟವನ್ನು ಒಂದು ಟೇಬಲ್ ಮೇಲೆ ಜೋಡಿಸ್ಕೊಂಡ್ರು. ಊಟವನ್ನೆಲ್ಲ ಟೇಬಲ್ ಮೇಲೆ ಜೋಡಿಸಿದ ನಂತರ ಆ ಫ್ಯಾಮಿಲಿನಲ್ಲಿ ಇದ್ದಂತಹ ಒಬ್ಬರು ಲೇಡಿ ನನ್ನ ಬಳಿಗೆ ಬಂದರು. ನನ್ನ ಬಳಿ ಬಂದು ಇಲ್ಲಿ ಡಾಗ್ ಇದಾವ ಅಂತ ಕೇಳಿದ್ರು. ನಾನು ಅವ್ರಿಗೆ ಹೇಳ್ದೆ, ಇಲ್ಲಿ ಡಾಗ್ ಎಲ್ಲ ಇಲ್ಲ, ಭಯ ಪಡೋದಕ್ಕೆ ಹೋಗ್ಬೇಡಿ, ಆರಾಮಾಗಿ ಊಟವನ್ನು ಮಾಡಿ, ದಯಮಾಡಿ ಇಲ್ಲೆಲ್ಲ ಗಲೀಜು ಮಾಡಬೇಡಿ ಅಷ್ಟೇ ಅಂತಂದೆ. ಅದಕ್ಕೆ ಅವ್ರು ಹೇಳಿದ್ರು, ಅದಕ್ಕಲ್ಲ ಅಪ್ಪ ನಾವು ಕೇಳ್ತಾ ಇರೋದು, ನಾವು ಊಟ ಮಾಡೋದಕ್ಕಿಂತ ಮುಂಚೆ ನಾವು ಶ್ವಾನಗಳಿಗೆ ಊಟವನ್ನು ಹಾಕಬೇಕು, ಶ್ವಾನಗಳಿಗೆ ಊಟವನ್ನು ಹಾಕಿದ ನಂತರವಷ್ಟೇ ನಾವುಗಳು ಊಟವನ್ನು ಮಾಡೋದು ಅಂದರು. ನನಗೊಂದು ಕಡೆ ಆಶ್ಚರ್ಯ, ಇವ್ರು ನೋಡಿದ್ರೆ ನೋಡೋದಕ್ಕೆ ಇಷ್ಟೊಂದು ರಿಚ್ ಆಗಿದ್ದಾರೆ, ಈ ರೀತಿಯಾದಂತಹ ಫ್ಯಾಮಿಲಿ, ಈ ರೀತಿಯಾದಂತಹ ನಂಬಿಕೆಗಳನ್ನೆಲ್ಲ ಇಟ್ಕೊಂಡಿದ್ದಾರ, ಏನಪ್ಪ ಇದು ಆಶ್ಚರ್ಯ ಅಂತ ಅಂದ್ಕೊಂಡು, ಸರಿ ಒಂದು ಕೆಲಸವನ್ನು ಮಾಡಿ, ಈ ರೂಮ್ ಹತ್ರ ಇಲ್ಲ, ಅಲ್ಲಿ ಇನ್ನೊಂದು ರೂಮ್ ಕಾಣಿಸ್ತಾ ಇದೆಯಲ್ಲ, ಆ ರೂಮ್ ಹತ್ರ ಹೋಗಿ ಅಲ್ಲಿ ಪುಟ್ಟದಾದಂತಹ ಒಂದು ಮರಿ ಇದೆ, ದಯಮಾಡಿ ಜಾಸ್ತಿ ಹಾಕೋದಕ್ಕೆ ಹೋಗ್ಬೇಡಿ, ಒಂದೇ ಒಂದು ಸ್ವಲ್ಪ ಏನಾದ್ರೂ ಆ ಹಾಲಿನಿಂದ ತಯಾರಿಸಿರೋಂಥದ್ದು ಏನಾದ್ರು ಇದ್ದರೆ ಅದಕ್ಕೆ ಹಾಕ್ಬಿಡಿ ಅಂತಂದೆ. ಸರಿ ಅವ್ರು ಹೋದರು. ಅಲ್ಲಿ ಹೋಗಿ ಅದಕ್ಕೆ ಒಂದು ಸ್ವಲ್ಪ ಏನೋ ಅದಕ್ಕೆ ಊಟವನ್ನು ಹಾಕಿ ನಂತರ ಅವರು ಊಟಕ್ಕೆ ಅಂತ ಕೂತ್ಕೊಂಡ್ರು. ಅವರೆಲ್ಲ ಊಟವನ್ನು ಮುಗಿಸಿದ ನಂತರ ಅವ್ರ ಫ್ಯಾಮಿಲಿನಲ್ಲಿ ಒಂದು ಹುಡುಗ ಇದ್ದ, ನಮ್ಮ ವಯಸ್ಸಿನವನೇ ಹುಡುಗ. ಅವನಿಗೊಂದು ಸ್ವಲ್ಪ ಸಿಗರೇಟ್ ಸೇದುವಂಥ ಅಭ್ಯಾಸ. ಹೀಗೆ ನಮ್ಮ ಸೆಕ್ಯೂರಿಟಿ ಜೊತೆ ಸೆಕ್ಯೂರಿಟಿ ರೂಮಿಂದ ಹಿಂದೆ ಹೋದ. ಹೀಗೆ ಮಾತನಾಡ್ತಾ ಮಾತನಾಡ್ತಾ ಒಂದು ಹತ್ತು ಹದಿನೈದು ನಿಮಿಷಗಳು ಕಳೆದ ನಂತರ ನಾನು ಕೇಳಿದೆ, ನೀವು ನೋಡಿದ್ರೆ ಇಷ್ಟೊಂದು ರಿಚ್ ಆಗಿದ್ದೀರಾ, ಈ ರೀತಿಯಾದಂತಹ ಫ್ಯಾಮಿಲಿ, ಅದೇನದು ಶ್ವಾನಗಳಿಗೆ ಊಟವನ್ನು ಹಾಕಿದ ನಂತರ ನೀಡಿದ ನಂತರವಷ್ಟೇ ನೀವುಗಳು ಊಟವನ್ನು ಮಾಡುವಂತಹ ಪದ್ಧತಿ ಇಟ್ಕೊಂಡಿದ್ದೀರಲ್ಲ, ಯಾವ ರೀತಿಯಾಗಿದು ಏನು ಅಂತ ಅಂದ್ಬಿಟ್ಟು ವಿಚಾರಿಸಿದಾಗ ಆ ಹುಡುಗ ನನಗೆ ಹೇಳ್ದ, ನಮ್ಮ ಅಕ್ಕ ಹೊಸದಾಗಿ ಮದುವೆ ಆದಾಗ, ಅಂದರೆ ಮದುವೆ ಆದಂತಹ ಹೊಸದರಲ್ಲಿ ಅವರ ಮನೆಯಲ್ಲಿದ್ದಂತಹ ಶ್ವಾನಕ್ಕೆ ತುಂಬ ತುಂಬ ತೊಂದರೆಯನ್ನು ನೀಡ್ತಾ ಇದ್ರಂತೆ. ಆ ಶ್ವಾನ ಮರಿ ಹಾಕಿದಂತಹ ಎರಡೇ ದಿನಕ್ಕೆ ಆ ಮರಿಗಳನ್ನು ಬೇರೆ ಯಾರಿಗೋ ಕೊಟ್ಟು ಕಳಿಸ್ಬಿಟ್ಟಿದ್ರಂತೆ. ಹಾಗೆಯೇ ಆ ಶ್ವಾನಕ್ಕೆ ಮರಿ ಹಾಕದ ಹಾಗೆ ಇಂಜೆಕ್ಷನ್ ಮಾಡಿಸಿ ಆ ಶ್ವಾನ ಸತ್ತೋಗ್ಬಿಡ್ತಂತೆ. ಮದುವೆಯಾಗಿ ಏಳೆಂಟು ವರ್ಷಗಳು ಕಳೆದ್ರೂ ಅವರಿಗೆ ಇನ್ನೂ ಮಕ್ಕಳೇ ಆಗಿರಲಿಲ್ವಂತೆ. ಯಾರೋ ಸ್ವಾಮೀಜಿಗಳು ಹೇಳಿದ ಹಾಗೆ ಕಾಲಭೈರವೇಶ್ವರನಿಗೆ ಪೂಜೆಯನ್ನು ಮಾಡಿ ದತ್ತಾತ್ರೇಯ ಸ್ವಾಮಿಗಳಿಗೆ ಹರಕೆಯನ್ನು ಮಾಡ್ಕೊಳ್ಳೋದಕ್ಕೆ ಹೇಳಿದ್ರಂತೆ. ಹರಕೆಯನ್ನು ಮಾಡಿಕೊಂಡ ನಂತರ ಕಾಲಭೈರವನಿಗೆ ಪೂಜೆಯನ್ನು ಮಾಡೋದಕ್ಕೆ ಪ್ರಾರಂಭವನ್ನು ಮಾಡಿ ಮಾಡೋದಕ್ಕೆ ಪ್ರಾರಂಭವನ್ನು ಮಾಡಿದ ನಂತರ ಅವರು ಇವಾಗ ಪ್ರೆಗ್ನೆಂಟ್ ಆಗಿದ್ದಾರಂತೆ. ಪ್ರೆಗ್ನೆಂಟ್ ಆದ ನಂತರ ಅವರು ಪ್ರತಿದಿನ ಶ್ವಾನಗಳಿಗೆ ಊಟವನ್ನು ನೀಡಿದ ನಂತರವಷ್ಟೇ ಊಟವನ್ನು ಮಾಡ್ತಾರಂತೆ. ಹಾಗೆ ಮನೆಯಲ್ಲೂ ಸಹ ನಮ್ಗಳಿಗೂ ಶ್ವಾನಗಳಿಗೆ ಊಟವನ್ನು ಹಾಕಿದ ನಂತರವಷ್ಟೇ ನಮ್ಗಳಿಗೂ ಊಟವನ್ನು ಹಾಕೋದು ಅಂದ್ಬಿಟ್ಟು ಆ ಹುಡುಗ ಹೇಳ್ದ. ಯಾವ ರೀತಿಯಾದಂತಹ ದೈವಶಕ್ತಿ ಅಲ್ವಾ. ಕೆಲವೊಂದಷ್ಟು ಜನ ಮೂಢನಂಬಿಕೆ ಅಂದ್ಕೊಳ್ಳಿ, ಮೂಢನಂಬಿಕೆ ಅಂತ ತಿಳ್ಕೊಳ್ಳೋಂಥವ್ರಿಗೆ ಒಂದು ಮಾತನ್ನು ಹೇಳ್ತೀನಿ ಕೇಳಿ.
ಕಣ್ಣಿಗೆ ಕಾಣಿಸುವಂತಹದ್ದು ಮಾತ್ರ ಸತ್ಯ ಅಲ್ಲ, ಕಣ್ಣಿಗೆ ಕಾಣದೇ ಇರುವಂತಹ ಹಿಂದೆ ತುಂಬ ತುಂಬ ಸತ್ಯಗಳಿದ್ದಾವೆ. ಇಲ್ಲಿ ನಾವುಗಳು ಆಗಾಗ ಅಡುಗೆಯನ್ನು ಮಾಡಿಸಿದಾಗ ನಾನು ಇಲ್ಲಿರುವಂತಹ ಶ್ವಾನಗಳಿಗೆ ನಾನು ತೆಗೆದುಕೊಂಡು ಹೋಗಿ ಊಟವನ್ನು ಹಾಕ್ಬಿಡ್ತೀನಿ, ನಾವುಗಳು ಊಟ ಮಾಡೋದಕ್ಕಿಂತ ಮುಂಚೆನೆ. ಆಗ ಜೊತೆಲಿರೋ ಅಂಥವರೇ, ಈಗ ವಯಸ್ಸಾಗಿರೋಂಥವ್ರು, ಜೊತೆಲಿರೋ ಸ್ನೇಹಿತರೆ ಆಗಾಗ ಹೇಳ್ತಿರ್ತಾರೆ, ಏ ಏನು ಇಷ್ಟೊಂದೆಲ್ಲ ಖರ್ಚು ಮಾಡಿ ಅಡುಗೆ ಮಾಡಿಸಿ ತೆಗೆದುಕೊಂಡು ಹೋಗ್ಬಿಟ್ಟು ನಾಯಿಗಳ್ಗೆ ಹಾಕ್ಬಿಟ್ಟು ವೇಸ್ಟ್ ಮಾಡ್ತೀಯಲ್ವ ಅಂತ ಹೇಳ್ತಾರೆ. ಅಂದರೆ ನಾವು ತಿಂದರೆ ಮಾತ್ರ ಅದು ವೇಸ್ಟ್ ಆಗೋದಿಲ್ಲ, ನಾಯಿಗಳು ತಿಂದರೆ ವೇಸ್ಟ್ ಆಗ್ಬಿಡುತ್ತೆ. ಎಂತಹ ಮನಸ್ಥಿತಿ ಅಲ್ವಾ ಮನುಷ್ಯರುಗಳದ್ದು. ದಯಮಾಡಿ ಪ್ರಾಣಿ ಪಕ್ಷಿಗಳಿಗೆ ಯಾವುದೇ ಕಾರಣಕ್ಕೂ ಯಾರನ್ನು ತೊಂದರೆಯನ್ನು ಕೊಡೋದಕ್ಕೆ ಹೋಗಬೇಡಿ. ನಾಯಿಗಳಿಗೆ ಹಾಗೆ, ಆ ನಾಯಿಗಳು ಅಷ್ಟೇ ದೈವಶಕ್ತಿಯನ್ನು ಪಡೆದುಕೊಂಡು ಜನಿಸಿರುವಂಥವರು, ಅವುಗಳಿಗೆ ಕಲ್ಲಲ್ಲಿ ಹೊಡೆಯುವಂತಹದ್ದು, ತೊಂದರೆ ಕೊಡುವಂತಹದ್ದು, ಆ ರೀತಿಯಾಗಿ ದಯಮಾಡಿ ಯಾರು ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ, ಅವರ ಫೋಟೋಗಳು ಹಾಗೆಯೇ ಅವರು ಜೊತೆ ತೆಗೆಸ್ಕೊಂಡಿರುವಂಥವೆಲ್ಲ ಇದ್ದಾವೆ. ಆ ಫೋಟೋಗಳನ್ನೆಲ್ಲ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರೆ ಅವರ ಪ್ರೈವಸಿಗೆ ಸುಮ್ಮನೆ ಅವ್ರಿಗೆ ತೊಂದರೆನ ಮಾಡಿದಾಗುತ್ತೆ. ಬೇಡ, ಅವ್ರದ್ದು ಡೀಟೇಲ್ಸೇ ಹಾಕೋದು ಬೇಡ ಇಲ್ಲಿ, ಅದು ಬಿಟ್ಬಿಡಿ, ಅದು ಅವರನ್ನ ವಿಚಾರನ. ನಿಮಗೆ ಇದನ್ನು ಮೂಢನಂಬಿಕೆ ಆಗಾರು ತೆಗೆದುಕೊಳ್ಳಿ, ಹೇಗಾರು ತೆಗೆದುಕೊಳ್ಳಿ, ನಾನಂತೂ ದೈವಶಕ್ತಿಯನ್ನು ನಂಬ್ತೀನಿ, ನನಗೆ ತುಂಬ ತುಂಬ ಅನುಭವಗಳಾಗಿದ್ದಾವೆ ಅಂತ ಹೇಳ್ತಾ ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.